Khanapur ಮತ್ತು ಕನಕುಂಬಿ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ Malprabha ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ಸದ್ಯ ಈಗ ನದಿ ಪಾತ್ರದಲ್ಲಿರುವಂತಹ ಜಮೀನುಗಳಿಗೂ ಕೂಡ ಅಲ್ಲಲ್ಲಿ ನೀರು ನುಗ್ಗಿರುವಂತದ್ದು. ನಾನೀಗ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರಿಶ್ವಾಡ ಗ್ರಾಮದ ಹೊರವಲಯದಲ್ಲೇ ಈ ಒಂದು Malprabha ನದಿ ಹರಿದು ಹೋಗುತ್ತೆ. ಈ ಒಂದು ನದಿಗೆ ಈಗಾಗಲೇ ಸಾಕಷ್ಟು ನೀರು ಹರಿದು ಬರ್ತಾ ಇರುವಂತದ್ದು. ಅದರ ಜೊತೆಗೆ ನಾನೀಗ ದೃಶ್ಯಾವಳಿಗಳಲ್ಲಿ ಕೂಡ ತೋರಿಸ್ತಾ ಇದ್ದೇನೆ, ನದಿಯ ಒಡಲನ್ನು ಬಿಟ್ಟು ಹೊರಭಾಗದಲ್ಲಿ ಹರಿತಾ ಇರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ಈಗ ನದಿಯ ಅಕ್ಕಪಕ್ಕದ ಜಮೀನುಗಳಿಗೂ ಕೂಡ ನೀರು ನುಗ್ಗಿರುವಂತದ್ದು. ಮುಖ್ಯವಾಗಿ ಈ ಒಂದು ಭಾಗದಲ್ಲಿ ಹೆಚ್ಚಾಗಿ ಕಬ್ಬನ್ನ ಬೆಳೀತಾರೆ. ಆ ಒಂದು ಕಬ್ಬಿನಲ್ಲೂ ಕೂಡ ಈಗ ನದಿಯ ನೀರು ಹರಿದು ಒಳಗಡೆಯಿಂದ ಹರಿದು ಹೊರಭಾಗದಲ್ಲಿ ಬರ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸಾಕಷ್ಟು ಕಬ್ಬು ಬೆಳೆ ಏನಿತ್ತು ಅದು ಕೂಡ ಈಗ ಜಲಾವೃತ ಆಗಿರುವಂತದ್ದು. ಅದರ ಜೊತೆಗೆ ಸದ್ಯ ಈಗ 12,000ಕ್ಕೂ ಅಧಿಕ ಕ್ಯೂಸೆಕ್ನಷ್ಟು ನೀರು ನದಿಯಲ್ಲಿ ಹರಿದು ಬರ್ತಾ ಇರುವಂತದ್ದು. ಇದರಿಂದ ಈಗ ಆ ಪಾರಿಶ್ವಾಡ ಸೇತುವೆ ಕೆಳಭಾಗದಲ್ಲಿ ನೀರು ಹರಿದು ಹೋಗ್ತಾ ಇರುವಂತದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನೊಂದು ಕಡೆ ಸೇತುವೆ ಮೇಲ್ಭಾಗದಲ್ಲೂ ಕೂಡ ಸಾಕಷ್ಟು ಅಪಾಯ ಕೂಡ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಸೇತುವೆ ಮೇಲ್ಭಾಗದಲ್ಲಿರುವಂತಹ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿರುವಂತದ್ದು, ದೊಡ್ಡ ದೊಡ್ಡ ಗುಂಡಿಗಳು ಕೂಡ ರಸ್ತೆಯಲ್ಲಿ ಬಿದ್ದಿರುವಂತದ್ದು. ಸದ್ಯ ಈಗ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ಕೂಡ ಸಂಭವಿಸ್ತಾವಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ಒಂದು ನದಿಯ ಕೆಳಭಾಗದಲ್ಲೂ ಕೂಡ ಬೀಳುವಂತ ಸಾಧ್ಯತೆ ಇರುವಂತದ್ದು. ಸದ್ಯ ಈಗ ಇಲ್ಲೊಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರಿಗ ಯಾವ ರೀತಿ ಪರಿಸ್ಥಿತಿ ಐತ್ರಿ ಇಲ್ಲಿ ರೋಡಿಂದದು?
ನಮಸ್ಕಾರ ಸರ್, ನಮ್ಮ Malprabha ನದಿ ಸರ, ಖಾನಾಪುರ ತಾಲೂಕು ರೀ. ಇಲ್ಲಿ Malprabha ನದಿಯಿಂದ ಹಿರೇಮುಳಿಯಿಂದ ರೀ ಭಾಳ ಕಠಿಣ ಪರಿಸ್ಥಿತಿ, ರಸ್ತಾ ಕೆಟ್ಟೈತೆ ರೀ. ಆಮೇಲೆ ರೀ
ಈಗ ಸ್ವಲ್ಪ ತಪ್ಪಿಗಿಪ್ಪಿ ಮಲ್ಲಿ ನೀರ ನದಿಯಾಗೂ ಬೀಳ್ಬೋದ್ರಿ ಇಲ್ಲಿ.
ನದಿಯಾಗ ನಕ್ಕಿ ಬೀಳೋದ್ರಿ. ಇಲ್ಲಿ ಪಾರಿಶ್ವಾಡ ಕರೆ ರೀ, ಒಂದು ಸ್ವಲ್ಪ ಡ್ಯಾಮ್ ಆಗೈತೆ ರೀ, ಡ್ಯಾಮ್ ಆಗೈತೆ ರೀ. ಅನಾಂತ್ಲೆ ಹಾಂ ಹಾಳಾಗೈತೆ ರೀ.
ಹಾಳಾಗೈತ್ರಿ
ಅನಾಂತ್ಲೆ ನಮ್ಗೆ ಸುರಕ್ಷಿತವಾಗಿ ದಾಟಾಕ ಪಾರಿವಾಳ ಕಡೆ ಅಟ್ಟ ಸುರಕ್ಷಿತವಾಗಿ ಮಾಡಿಕೊಡ್ಬೇಕಂತ.
ರಸ್ತೆ ಮಾಡಿ.
ನಮಸ್ಕಾರ. ಡ್ಯಾಮೇಜ್
ನೀರಿಗೇನು ಹೊಲಕ್ಕದು ನೀರು ಹೋಗೈತ್ರಿ?
ನಮಸ್ಕಾರ ರೀ. ಹೊಲಕ್ಕದು ನೀರು ಹೋಗಿತೈತೆ ರೀ, ಆ ಮತ್ತು ಬೇರೆ ರೀ. ಮುಂದೆ ಇಲ್ಲೇ ನಾವು ನಿಮ್ಗೆ ತೋರಿಸ್ತೇನೆ ರೀ, ಇಲ್ಲಿ ತೋರಿಸ್ತೇನೆ. 2-3 ಸಲ ಅಲ್ಲಿ ಇದು ನಮ್ದು ಕಟ್ಟಡ ಬಿದ್ದು ಹೋಗೈತಿ. ಆಮೇಲೆ ನಮ್ಗೆ ದಾಟಾಡಕ್ಕೆ ತೊಂದರೆ ಆಗತೈತೆ ರೀ. ನಾವು Belagavi ಕೆಲ್ಸಕ್ಕೆ ಹೋಗ್ತೇವೆ ರೀ, ನಾವು ರಾತ್ರಿ ಬರ್ತೇವೆ ರೀ. ಯಾವಾಗ ಏನಾಗತ್ತೆ ಹೇಳಕ್ಕೆ ಬರಂಗಿಲ್ಲ ರೀ.
ನೀರು ಸಿಕ್ಕಾಪಟ್ಟೆ.
ನಮ್ಗೆ ಇದು ಬ್ರಿಡ್ಜ ಸರಿ ಇಲ್ಲ ರೀ. ಇದು ಬ್ರಿಡ್ಜ್ ನಮ್ಗೆ ಮಾಡಿಕೊಟ್ರೆ ನೀವು
ನದಿ ಯಾವಾಗ ತುಂಬತದ ಹೇಳಕ್ ಬರ್ರಿ.
ಯಾವಾಗ?
ಯಾವಾಗ ಏನು ಹೋಗದ ಆಕತನ ಗುರ್ತಲ್ಲ ರೀ.
ಆದ್ರೆ ಯಾರು ಮಾಡುವಲ್ರಿ ಇಲ್ಲಿ.
ಯಾರೂ ಮಾಡಾಕತ್ತಿಲ್ಲ ರೀ. ಅದು ಅದು ಅಲ್ಲಿ ಬಿದ್ದೈತ್ರಿ, 3 ಸಲ ಬಿದ್ದೈತ್ರಿ.
ಈಗ ನಮ್ಮ ವಿಠಲ್ ಹಲ್ವೇಕಲ್ರಿ
3 ಸಲ ಬಿದ್ದಿತ್ತ, 3 ಸಲ ಅದ್ರಾಗ ಮಣ್ಣು ಹಾಕಿದ್ರೆ, ಕಲ್ಲು ಹಾಕಿದ್ರೆ, ಅದನ್ನ ಪ್ಯಾಕ್ ಮಾಡಿದ್ರೆ. ಆಮೇಲೆ ನಾವು ಬರೋದ್ನಾಗ ರಾತ್ರಿ ನಾವು ಕೆಲಸ ಮಾಡಿ ಬರ್ತಿರ್ತೇವೆ ರೀ.
ತೆಗ್ಗು ಬಿದ್ದಾವ ಇದ್ರ ಮೇಲೆ ಈಗ.
ಬಿದ್ದಾರ ಬಿದ್ದಾರ,
ಕೆಲಸ ಮಾಡಿ ಬರ್ತಿರ್ತೇವೆ ರೀ. ಕೆಲಸ ಮಾಡಿ ನಾವು ಬರ್ತಿರ್ತೇವೆ ರೀ. ಅವಾಗ ನಮ್ಗೆ ಅವ ಕಡೆಯಿಂದ ಬರುತ್ತೆ, ನಮಗೇನು ಗುರ್ತಾಕತ್ರಿ?
ಹೌದು,
ಮಳ್ಯಾಗ ಏನು ಗುರ್ತಾಕತ್ರಿ? ಆಮೇಲೆ ನಾವು ಬಿದ್ದು ನಾವು ಒಳ್ಯಾಗ ಹೋದ್ರೆ ಆಮೇಲೆ ಏನು ರೀ?
ಯಾರು ಮಾಡವಲ್ರಿ ಇದ್ರ ಬಗ್ಗೆ.
ಯಾರೂ ಮಾಡಾಕಿಲ್ಲ ರೀ, ಯಾರೂ ಮಾಡಾಕತ್ತಿಲ್ಲ ರೀ.
ಯಾರೋ ಬಗ್ಗೆ ಅಲ್ರಿ. ವಿಠಲ್ ಹಲ್ವೇಕರ್ ಇಲ್ರಿ, ಅಂಜಲಿ ತಾಯಿ ಇಲ್ರಿ.
ಯಾರೂ
ಅವಾಗ ಅಂಜಲಿ ತಾಯಿ ಫಸ್ಟ್ ಹೇಳ್ರಿ, ನಾ ಎಲ್ಲ ಮಾಡಿಸ್ಕೊಡ್ತೇನಪ್ಪ ಅಂತಂದ್ರಿ.
ಯಾರೂ ಇಲ್ರಿ, ಯಾರೂ ಇಲ್ರಿ.
ಇಲ್ಲಿಂದ ಹಿಡ್ದ ನಮ್ಮ ಹಿರೇಮಳಿಂದ ಪಾರ್ಸಲ್ ಕಳ್ಸಂಕ ಅಂತಾರ್ರಿ. ಅಲ್ಲೇ ಪಾರ್ಸಲ್ ಕಳ್ಸಾಗ ಎಲ್ಲ ತೆಗ ಬಿದ್ದಾವ್ರಿ. ನಮ್ಮ ಈಗ ನಮ್ಮ Malprabha ನದಿಯಿಂದ ಯಾವುದೋ ದಾದಾ ಮಾಡವಲ್ರಿ ನಮ್ಮ ಸರ್.
ಅಲ್ಲಿ ಕ್ರಾಸ್ನಾಗ ನಮ್ಗೆ ದಾಟಿ ನಮಗೆ ನಾನು
ಇದು ಸದ್ಯ ಈಗ ಇಲ್ಲಿರುವಂತಹ ವಾಹನ ಸವಾರರು ಮತ್ತು ಸ್ಥಳೀಯರು ಕೂಡ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಂಡ್ರು ಕೂಡ ಈ ಒಂದು ಸೇತುವೆ ಭಾಗದಲ್ಲಿ ಏನು ಕುಸಿತ ಇದೆ ಅಲ್ಲಿ ಸರಿಯಾದಂತ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ. ಹೀಗಾಗಿ ಜೀವದ ಭಯದಲ್ಲೇ ಓಡಾಡುವಂತ ಪರಿಸ್ಥಿತಿ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ Malprabha ನದಿ ಪಾತ್ರದಲ್ಲಿರುವಂತಹ ಏನು ಜಮೀನು ಇದಾವೆ ಅಲ್ಲೂ ಕೂಡ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಕೂಡ ಆಗ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ ಮಾನೆ, TV9 Belagavi.